ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಬನ್ನಿ ನೋಡೋಣ. ಗೆಳೆಯರೇ, ಇವತ್ತು ಪ್ರಪಂಚದಲ್ಲಿ ಅನೇಕ ದೇವಾಲಯಗಳು ನಮ್ಮ ಕಣ್ಣ ಮುಂದೆ ಇದೆ. ಹಾಗೆ ಎಲ್ಲ ದೇವಾಲಯಗಳ ವಿಚಾರವನ್ನು ನಿಮಗೆ ತಿಳಿದಿರ್ಬೋದು. ಅದೇ 18ನೇ ಶತಮಾನದಲ್ಲಿ ಓರ್ವ ಸಂತ ಮಾಡಿರುವಂಥ ಮಹಾಸಾಧನೆ ಇವತ್ತಿಗೂ ಕೂಡ ಆ ಶಕ್ತಿ ಆ ಸ್ಥಳದಲ್ಲಿ ಎಲ್ಲರನ್ನ ಕಾಪಾಡ್ತಾ ಇದೆ ಅಂತಂದರೆ ಅದನ್ನು ನಮಗೆ ನೋಡಬೇಕೆಂಬ ಆಸೆ ಆಯಿತು. ಹಾಗಾಗಿ ನಾನು ದಾವಣಗೆರೆ ಮಾರ್ಗದಿಂದ ಕೊಟ್ಟೂರಿಗೆ ಹೊರಟೆ. ಹಾಗೆ ನಾನು ಹೊರಟಿದ್ದು ಬೈಕ್ನಲ್ಲೇ. ಆದರೆ ಅಲ್ಲಿ ಹೋದ ಮೇಲೆ ನನಗೆ ಕೆಲವೊಂದು ರಹಸ್ಯಗಳು ಹಾಗೂ ಆ ದೇವಸ್ಥಾನದ ನಿಗೂಢಗಳು ನನ್ನ ಕಣ್ಣ ಮುಂದೆ ಬರೋಕ್ಕೆ ಶುರುವಾಯಿತು. ಅಂತಹ ನಿಗೂಢಗಳನ್ನು ನಿಮಗೆ ತಿಳಿಸಬೇಕೆಂದು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಹಾಗಿದ್ದರೆ ಬನ್ನಿ, ಈ ದೇವಾಲಯದ ಎಲ್ಲ ನಿಗೂಢಗಳನ್ನು, ಅಚ್ಚರಿಗಳನ್ನು ನಿಮಗೆ ತಿಳಿಸೋಣ.
ಕೊಟ್ರೇಶ್ವರ ಸ್ವಾಮಿ 16ನೇ ಶತಮಾನದಲ್ಲಿ ಅವಾಗ ಈ ಮುಸಲ್ಮಾನರ ಆಡಳಿತ ಇತ್ತು. ಅವಾಗ ಆಗಿನ ಕಾಲದಲ್ಲಿ ಕೊಟ್ಟೂರಿಗೆ ಬಂದಿರತಕ್ಕಂಥ 5 ಜನ ಪಂಚಗಣಾಧೀಶರು ಧರ್ಮ ಇದನ್ನು ಸಾರ್ಸ್ಕೊಂತ ಬಂದಿದ್ದಾರೆ. ಇಲ್ಲಿ ಬಂದು ನೆಲೆಯೂರಿದ್ದಾರೆ. ನೆಲೆಯೂರಿದ ಮೇಲೆ ಇಲ್ಲಿ ಕೊಟ್ಟೂರಿನಲ್ಲಿ ಸುತ್ತಮುತ್ತ ಪವಾಡ ಪುರುಷ ಅಂತಲೇ ಹೆಸರುವಾಸಿಯಾಗಿದ್ದಾರೆ. ಅನೇಕ ಪವಾಡಗಳ ಮೂಲಕವೇ ಇವರು ಇಲ್ಲಿ ತೋರಿಸಿದ್ದಾರೆ. ಅದೇ ರೀತಿ ಭಕ್ತರಿಗೆ ಅವರ ಇಷ್ಟಾರ್ಥಗಳನ್ನು ನೆರವೇರಿಸಿದ್ದಾರೆ. ಹೀಗಾಗಿ ಇವತ್ತಿಗೆ ಕೂಡ ನಡವಳಿ ಹಂಗೆ ಇದೆ ಕೊಟ್ರೇಶ್ವರನ ಭಕ್ತರಲ್ಲಿ. ಯಾಕಂದ್ರೆ ಅವರ ಏನು ನಡ್ಕೊಂಡು ಪಡ್ಕೊಂಡೆ ಅಂತಂದು ಆ ಥರ ಅವ್ರು ಏನು ಅಂದ್ಕೊಂಡಿರ್ತಾರೆ, ಅವ್ರು ನಡ್ಕೊಂಡ್ರೆ ಅದನ್ನು ಅವ್ರ ಉದ್ದೇಶಗಳನ್ನು ಈಡೇರಿಸಿ ನಮ್ಮ ಕೊಟ್ರೇಶ್ವರ ಯಾವಾಗಲೂ ಹಂಗೆ ಬಂದಿದ್ದಾರೆ. ಅದೇ ರೀತಿ ಈಗಲೂ ಹಂಗೆ ಜನ ಭಕ್ತರು ಸಾಗರವೇ ಬರ್ತಾಯಿದೆ. ಮತ್ತು ಪೂಜೆಗಳು 2 ಮಧ್ಯಾಹ್ನ ಒಂದು, ರಾತ್ರಿ ದೀಪಾರಾಧನೆ, ಒಟ್ಟು 5 ಪೂಜೆ.
ಯಾವ ಅಂದರೆ ಬೆಳಗ್ಗೆ ಅಭಿಷೇಕ ಆಗ್ತದೆ, ಮಧ್ಯಾಹ್ನ ಮಹಾಮಂಗಳಾರತಿ,
ಬೆಳಗ್ಗೆ ಅಭಿಷೇಕ, ಮಧ್ಯಾಹ್ನ ಮಾಮೂಲಿ ರಾತ್ರಿ ಇರುತ್ತೆ, ರಾತ್ರಿ ಮಂಗಳಾರತಿ, ಮಧ್ಯಾಹ್ನ ಒಂದು ಪೂಜೆ, ರಾತ್ರಿ ಒಂದು ಪೂಜೆ ಇರುತ್ತೆ.
ರಾತ್ರಿ ಮಹಾಮಂಗಳಾರತಿ ಆಗ್ತದೆ.
ಆಮೇಲೆ ಗುರುವಾರ ಸೋಮವಾರ ಮಹಾಮಂಗಳಾರತಿ ಇರುತ್ತೆ.
ಮಹಾಮಂಗಳಾರತಿ ನಿರಂತರವಾಗಿ ದೇವಸ್ಥಾನ ಓಪನ್ ಇರ್ತದೆ.
ನಿರಂತರವಾಗಿ ಅಂದರೆ ಬೆಳಗ್ಗೆ 3:30ಯಿಂದ 3:30 ಗಂಟೆಯಿಂದ ರಾತ್ರಿ 10:10ರವರೆಗೂ ಯಾವಾಗಲೂ ಓಪನ್ ಇರುತ್ತೆ.
ಭಕ್ತರು ಬಂದು ಉಳ್ಕೊಳ್ಳಿಕ್ಕೆ ಇಲ್ಲ ಅವಕಾಶಗಳೇನಿದೆಯಾ?
ಆಯ್ತು ಆಯ್ತು ಆಯ್ತು.
ಹಿಂದ್ಗಡೆ ಮುಜರಾಯಿ ಇಲಾಖೆ ಒಳಪಟ್ಟಿರ್ತಕ್ಕಂಥ ಇದು ದೇವಸ್ಥಾನ. ಹಿಂದೆ ರೂಮ್ಗಳಿದ್ದಾವೆ, ಅಭಿಷೇಕ ಮಾಡಿಸ್ಬೋದು, ರೂಮ್ ಉಳ್ಕೊಳಕ್ಕೆ ವ್ಯವಸ್ಥೆ ಇದೆ, ಎಲ್ಲ ರೀತಿಯೂ ಐತೆ.
ಹಾಂ,
ಹಾಂ, ಪ್ರಸಾದ ಸೇವೆ 2 ಹೊತ್ತು ಪ್ರಸಾದ ಸೇವೆ ಇರುತ್ತೆ.
ಯಾವ್ಯಾವ ಟೈಮ್ ಇರುತ್ತೆ ಪ್ರಸಾದ ಟೈಮ್? ಪ್ರಸಾದ ಅಂದರೆ
ರಾತ್ರಿ 9:15ಗೆ ಇರುತ್ತೆ.
ಒಂದು ಸತಿ ಇರ್ತದೆ,
ಈಗ ಮಧ್ಯಾಹ್ನ 1 ಗಂಟೆಯಿಂದ ಪ್ರಸಾದ ಸೇವೆ
ಶುರುವಾಗ್ತದೆ. ಅಂದರೆ ಇಲ್ಲಿ ಎಷ್ಟು ಜನ ದಿನಕ್ಕೆ ಎಷ್ಟು ಸಾವಿರ ಜನ ಭಕ್ತರು ಬರ್ತಾರೆ ಅಂತ?
ನಿರಂತರವಾಗಿರ್ತೈತೆ. ದಿನ ಒಂದು 2-3 ಸಾವಿರ ರೂಪಾಯಿ, 2-3 ಸಾವಿರ ಜನ ಬಂದು ಹೋಗ್ತಾರೆ.
ಈಗ ಇದು ಜಾತ್ರೆ ಟೈಮಲ್ಲಿ?
ಜಾಸ್ತಿ ಜಾತ್ರೆ ಟೈಮ್ನಲ್ಲಿ ಜಾಸ್ತಿ ಬರ್ತಾರೆ.
ಹಾಂ,
ಅದನ್ನೆಲ್ಲ ಗಣನೆ ತರಂಗಿಲ್ಲ. ಒಂದು ದಿವಸ ಸೋಮವಾರ ಗುರುವಾರ ಜಾಸ್ತಿ ಬರ್ತಾರೆ. ಅದು ವಿಶೇಷವಾಗಿ ಅರ್ಜುನ ವಾರ, ಅದು ಗುರುವಾರ ಸೋಮವಾರ ಅವತ್ತಿನ ದಿವಸ ಭಕ್ತರ ಸಂಖ್ಯೆ ಜಾಸ್ತಿ ಬರ್ತದೆ.
ಸೋಮವಾರ. ಹಾಂ,
ಜಾಸ್ತಿ ಬಿಡದಿನದಲ್ಲಿ ಸ್ವಲ್ಪ ಕಡಿಮೆ ಜನ.
ಈಗ ನಾನು ಕೇಳಿದೆ, ಈಗ ಈ ದಾವಣಗೆರೆಯಿಂದ ಬಂದು ಇಲ್ಲಿ ಬರಲಿಕ್ಕೆ ನನಗೆ ಭಾಳ ಟಯರ್ಡ್ ಆಗಿದೆ, ಅಂದರೆ ಬೈಕಲ್ಲಿ ಬರಲಿಕ್ಕೆ. ಪಾದಯಾತ್ರೆ ಬರೋರಿಗೆ ನಿಜವಾಗ್ಲೂ ಭಗವಂತ ಶಕ್ತಿ ಕೊಡ್ತಾನೆ ಅನ್ನೋದು ನನಗೀಗ ಅರ್ಥ ಆಯಿತು.
ಹೌದೌದು
ಯಾಕೆಂದರೆ ಅವ್ರು ಇಷ್ಟು ಜನ ಬಂದು ಇಷ್ಟು ದೂರ ನಡ್ಕೊಂಡು ಬಂದರು, ಅವ್ರಿಗೊಂಚೂರು ಆಯಾಸ ಆಗಲ್ವಂತೆ.
ಹೌದು ಹೌದು,
ಆ ಶಕ್ತಿ ಎಷ್ಟು ಅಂತೇಳಿ ನನಗೆ ಇವತ್ತು ಅರಿವಾಯ್ತು ಇಲ್ಲಿ.
ಎಲ್ಲ ಭಾಗದಿಂದನೂ ಬರ್ತಾ ಇದ್ದಾರೆ ಭಕ್ತರು.
ಅಲ್ಲ, ಏನಕ್ಕೆ ಅಂದರೆ ನಮ್ಮ ತುಮಕೂರು ಡಿಸ್ಟಿಕ್ಕಿಂದ ಅವ್ರು ನಡ್ಕೊಂಡು ಬರ್ತಾರೆ, ಮತ್ತು ಸಕಲೇಶ್ಪುರದಿಂದ ಬರ್ತಾರೆ, ಬೆಂಗಳೂರಿಂದ ಬರ್ತಾರೆ, ಇನ್ನು ರಾಣಿಬೆನ್ನೂರಿಂದ ಬರ್ತಾರೆ.
ಬರ್ತಾರೆ, ರಾಣೆಬೆನ್ನೂರಿಂದ ಬರ್ತಾರೆ, ಹಾವೇರಿಯಿಂದ ಬರ್ತಾರೆ.
ಆದರೆ ಒಂದು ಚೂರು ಕೂಡ ಭಗವಂತ ಅಷ್ಟು ಚೆನ್ನಾಗಿ ಕಾಪಾಡ್ತಾನೆ ಅಂದರೆ ಅದು ಒಂದು ಶಕ್ತಿ ಇದೆ ಅಂತಲೇ.
ಹೌದು,
ಆಮೇಲೆ ಇನ್ನೊಂದು, ಇವತ್ತು ಏನಾಗಿದೆ ಅಂತಂದರೆ ಯುವಕರಿಗೆ ಹೆಣ್ಣು ಕೊಡ್ದಂಗೆ ಒಂದು ಸಿಚುವೇಶನ್ ಶುರುವಾಗ್ಬಿಟ್ಟಿದೆ ಈಗ.
ಅದ್ಭುತ ಪವಾಡ ಪುರುಷ ಅಂತಲೇ ಹೆಸರುವಾಸಿಯಾಗಿದೆ.
ಈಗ ಯಾರ ಮೊರೆ ಹೋಗ್ಬೇಕು ಅಂತೇಳಿ ಪ್ರಶ್ನೆ ಆಗಿದೆ ನಮಗೀಗ. ಈಗ ಎಲ್ಲ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ ಅಂತ ಒಂದು ದೊಡ್ಡ ಎಕ್ಸ್ಟ್ರಾ ಪ್ರಶ್ನೆ ಉಳ್ಕೊಂಬಿಟ್ಟಿದೆ.
ಅದು ಸತ್ಯ.
ಎಲ್ಲರಿಗೂ ಗೌರ್ಮೆಂಟ್ ಜಾಬೇ ಬೇಕು ಅಂತಾರೆ, ಎಲ್ಲರಿಗೂ ಕೆಲಸದಲ್ಲಿರಬೇಕು ಅಂತಾರೆ. ಅಂಥವ್ರಿಗೆ ಯಾವ ದೇವ್ರ ಮೊರೆ ಹೋಗ್ಬೇಕೀಗ? ಅವ್ರಿಗೆ ಯಾವ ಭಗವಂತ ಯಾರಿಗೆ ಬುದ್ಧಿ ಕೊಡಬೇಕು ಅಂತೇಳಿ ಇನ್ನೂವರೆಗೆ ಗೊತ್ತಾಗಿಲ್ಲ. ಇದು
ಎಷ್ಟೋ ಜನ ಇಲ್ಲಿ ಮಳೆ ಬಂದವರು ಮಸ್ತ್ ಜನ ಬೆಳಗ್ಗೆ ಎಷ್ಟು ಜನ
ಬಂದಿದ್ದಾರಲ್ಲ,
ಕಾಲಕ್ಕೆ ತಕ್ಕಂತೆ ಅವರು ಪವಾಡ ತೋರಿಸ್ತಾನೆ ಇದ್ದಾರೆ ಇವತ್ತಿಗೆ ಕೊಟ್ರೇಶ್ವರ.
ನೋಡ್ರಿ
ಓಕೆ,
ಈಗಲೂ ಬರ್ತಾ ಇದ್ದಾರೆ.
ಹಾಂ, ಪ್ರತಿ ವರ್ಷ ಯಾವುದಾದ್ರೂ ಒಂದು ಪವಾಡ ತೋರಿಸ್ತಾನೆ ಇರ್ತಾರೆ.
ಆಯಿತು, ನೋಡೋಣ. ಈಗ ನಮಗೂ ಮದುವೆ ಆಗಿಲ್ಲ, ನಾವು ಈ ಸಲ ಬಂದಿದ್ವಿ, ನೆಕ್ಸ್ಟ್ ಸರಿ ನೋಡೋಣ, ನೆಕ್ಸ್ಟು ಜೋಡಿಯಾಗಿ ಬರೋಣ, ಹೆಂಗೆ ನೋಡೋಣ.
ಹಾಂ, ಆಗಲಿ ಆಗಲಿ, ನಿಮ್ದು ಏನು ಸಮಸ್ಯೆ ಐತೋ ಕೊಟ್ರೇಶ್ನಲ್ಲಿ ನೀವು ಪ್ರತಿ ಬಂದು ಬೇಡ್ಕೊಂಡು ಅವ್ರ ನೀವು ನಡ್ಕೊಂಡು ಯಾವ ಥರ ನಡ್ಕೊಂತೀರೋ ಆ ಥರ ಆತ ನೀವು ಬೇಡಿದ ವರ ಕೊಟ್ಟೇ ಕೊಡ್ತಾನಂತ ನಮ್ಮ ಅಭಿಪ್ರಾಯ.
ಸರಿ,
ಅಂದರೆ ಹಾಂ ಹಾಂ,
ಮುಂದಿನ ಸರ್ತಿ ಗಂಡ ಹೆಂಡತಿ ಬರ್ತೀವಿ.
ಖಂಡಿತ ಸರ್, ಖಂಡಿತ
ನೀವಂದರೆ ಭಕ್ತಿಪೂರ್ವಕವಾಗಿ ನಡ್ಕೋಬೇಕಷ್ಟೆ.
ನಡ್ಕೋಬೇಕಷ್ಟೆ.
ಹಾಂ, ಹೌದು, ಹಾಂ ಹೌದು.
ಗುರುವಿಗೆ ಶರಣಾಗೋದವ್ರಿಗೂ ದೊರೆದಂಡ ಮುಕ್ತಿ ಅನ್ನೋ ಥರ.
ಎಷ್ಟು ಜನ ನೋಡ್ತೀವಿ ಭಕ್ತರು, ಸಾಕಷ್ಟು ಜನ ಪಾಪ ಭಕ್ತರು ಸಾಗರವೇ ಬರ್ತಾ ಇದ್ವಿ ಏನ್ರಿ.
ಖಂಡಿತ ಖಂಡಿತ. ಈಗ
ನಾಳೆ ಸೋಮವಾರ ನೋಡ್ರಿ, ನಿಂತ್ಕೊಳಕ್ ಜಾಗ ಇರಲ್ಲ
ಅಂದರೆ ಇವತ್ತು ಸ್ವಲ್ಪ ಭಾನುವಾರ ಆದ್ರಿಂದ ಸ್ವಲ್ಪ ಜನ ಕಡಿಮೆ ಇದೆ ಅನಿಸುತ್ತೆ.
ಇರುತ್ತೆ. ಭಾನುವಾರ ಎಂಪ್ಲಾಯೀಸ್ ಎಲ್ಲ ಬರ್ತಾರೆ, ರಜೆ ಇರೋದೇ ಭಾನುವಾರ ದಿವಸ.
ಬಂದು ಹೋಗ್ತಾರೆ ಭಾನುವಾರ.
ಇವತ್ತೇ ಇರ್ತೈತೆ, ನಾಳೆ ಇರ್ತೈತೆ.
ಇಲ್ಲಿ ಎಷ್ಟು ಮಠಗಳಿದೆ ಇಲ್ಲಿ?
5, 4, ಈಗ 4 5 ಮಠಗಳಿದಾವೆ.
5 ಮಠ ಇದೆ. ಇದು ಎಷ್ಟನೇ ಮಠ? ಇದು ಒಂದನೇ ಮಠನಾ, ಇದು ಎರಡನೇ ಮಠನಾ?
ಇದೇ ದರ್ಬಾರ್ ಮಠ ಅಂತ.
ದರ್ಬಾರ್ ಮಠ.
ದರ್ಬಾರ್ ಮಠ ಅಂದರೆ ಆಶೀರ್ವಾದ ಮಾಡ್ತಕ್ಕಂಥ ಮಠನೇ ಇದು.
ಓಕೆ
ಇಲ್ಲಿಂದನೇ ಎಲ್ಲ ಉತ್ಸವಗಳು ಕಾರ್ಯಕ್ರಮಗಳು ಜರುಗೋದು ಈ ದೇವಸ್ಥಾನದಿಂದಲೇ.
ಓಕೆ. ಇನ್ನು ಮಿಕ್ಕಿದ ಮಠಗಳು?
ಮಿಕ್ಕಿದ್ದು ಒಂದು ತೊಟ್ಟಿಲ ಮಠ ಅಂತ ಇದೆ.
ಹಾಂ,
ಅಲ್ಲಿ ಮಗುವಾಗಿ ಅಲ್ಲಿ ಒಂದು ಪವಾಡ ತೋರಿಸಿದ್ರೆ ಅದು ತೊಟ್ಟಿಲ ಮಠ.
ಹೌದು,
ಆಮೇಲೆ ಯೋಗ ಸಮಾಧಿ ಹೋಗಿರೋದು ಗಚ್ಚಿನ ಮಠ.
ಓಕೆ. ಯೋಗ ಸಮಾಧಿ ಆಗ್ಯಾರ.
ಕೊಟ್ರೇಶ್ವರ ಯೋಗ ಸಮಾಧಿ ಹೋಗಿರೋದೇ ಗಚ್ಚಿನ ಮಠದಲ್ಲಿ.
ಹಾಂ,
ಅದು ಶಾಂತಿ ಒಂದು ಸಂಕೇತ ಆ ದೇವಸ್ಥಾನ. ಆಮೇಲೆ ಮೂರು ಮಠ ಆಯಿತು. ಇನ್ನೊಂದು ಮೂರ್ಕಲ್ಲು ಮಠ ಅಂತ ಇದೆ.
ಮೂರು ಕಲ್ಲು ಮಠ
ಮೂರ್ಕಲ್ಲು ಮಠ ಅಂತ ಈ ಕಡೆ ಫಸ್ಟ್ ತೇರ್ಗೆ ಗಡ್ಡೆ ಇದೆಯಲ್ಲ, ಅಲ್ಲ ತೇರ್ಗಡ್ಡೆ ಇದೆಯಲ್ಲ, ಅಲ್ಲೊಂದು ಅದು ಧ್ಯಾನ ಮಾಡ್ತಿದ್ರು ಅಲ್ಲಿ ಕೊಟ್ರೇಶ್ವರ ಅಲ್ಲಿ ಹೋಗಿ ಧ್ಯಾನ ಮಾಡೋಕ್ಕೋಸ್ಕರ ಅದು ಮೂರ್ಕಲ್ಲು ಮಠದಲ್ಲಿ ಅವ್ರು ಧ್ಯಾನ ಮಾಡ್ತಾಯಿದ್ರು.
ಇಲ್ಲಿ ಮುಂದೆಗಡೆ. ಹಾಂ ಹಾಂ, ಇಲ್ಲಿ. ಹಾಂ
ಆಮೇಲೆ ಇನ್ನೊಂದು ದೇವಸ್ಥಾನ ಇದೆ, ಮರಿಕೊಟ್ರೇಶ್ವರ ದೇವಸ್ಥಾನ ಅಂತ,
ಹಾಂ,
ಹರಪಳ್ಳಿ ರೋಡ್ನಲ್ಲಿ ಹೈವೇ ಪಕ್ಕದಲ್ಲಿ ಮರಿಕೊಟ್ರೇಶ್ವರ ಅಂತ ಅಲ್ಲೊಂದು ದೇವಸ್ಥಾನ ಇದೆ.
ಅಲ್ಲೂ ಸ್ವಾಮಿ
ಒಟ್ಟು 5 ಮಠಗಳಿವೆ.
ಐದು ಮಠದಲ್ಲೂ ಸ್ವಾಮಿಗಳು ಅಲ್ಲಿ ಇದ್ದು ಹೋದವ್ರೆ.
ಹೌದೌದು, 5 ಮಠಗಳಲ್ಲಿ ಇದ್ದು ಹೋದವರು. ಆದರೆ ಎಲ್ಲ ಇಲ್ಲಿ ಎಲ್ಲ ದೇವಸ್ಥಾನಕ್ಕಿಂತ ಇದು ಇಲ್ಲಿ ಎಲ್ಲ ಉತ್ಸವಗಳಲ್ಲಿ ಯಾವುದೇ ಕಾರ್ಯಕ್ರಮಗಳಲ್ಲಿ ಈ ಮಠದಲ್ಲೇ ಇದೇ ದರ್ಬಾರ್ ಮಠ ಅಥವಾ ಇದು ಆಶೀರ್ವಾದ ಮಠ ಅಂತ ಆಶೀರ್ವಾದ ಮಾಡ್ಸ್ಕೊಂಡು ಇಲ್ಲೇ ಇದೇ ಮಠದಲ್ಲಿ ಆಶೀರ್ವಾದ ಮಾಡ್ಸ್ಕೊಂಡು ಎಲ್ಲ ಭಕ್ತರು ಹೋಗ್ತಾರೆ.
ಜಾಸ್ತಿ ಅಲ್ಲಿ ಆಶೀರ್ವಾದ ಮಾಡಿ ಕೊಡ್ತಾರೆ. ಹಾಂ, ಧನ್ಯವಾದ ಸರ್, ಧನ್ಯವಾದ.
ಓಕೆ, ಧನ್ಯವಾದ.
ಕೊಟ್ಟೂರು ಬಸವೇಶ್ವರ ಸ್ವಾಮಿಗಳು ಜೀವಂತ ಸಮಾಧಿಯಾಗಿ ಎಷ್ಟು ವರ್ಷಗಳಾಯಿತು?
16ನೇ ಶತಮಾನದಲ್ಲಿ ಜನರು ಕಷ್ಟದಲ್ಲಿದ್ದಾಗ ಶಿಕಾಪುರ ಎಂಬ ಗ್ರಾಮದಲ್ಲಿ ಸಾಕಷ್ಟು ಜನ ಕಷ್ಟವನ್ನು ಪಡ್ತಾರೆ.
ಒಂದು 10ನೇ ಶತಮಾನ ಇರ್ಬೋದು ಮೋಸ್ಟ್ಲಿ ಅನ್ಸುತ್ತಲ್ಲ, 10ನೇ ಶತಮಾನದಿಂದ ಆಗಿದೆ. ಸ್ವಾಮಿಗಳನ್ನ ಗಚ್ಚಿನ ಮಠ ಇಲ್ಲಿ ಇದು ಬಂದು
ಆಗ ಎಲ್ಲರೂ ಕೂಡ ಶಿವನ ಮೊರೆಯನ್ನು ಹೋಗ್ತಾರೆ. ಆಗ ಶಿವ ಪಾರ್ವತಿಯರ ಆದೇಶದಂತೆ ಮಹಾನಂದೀಶ್ವರರು ಈ ಒಂದು ಶಿಕಾಪುರಕ್ಕೆ ಆಗಮಿಸ್ತಾರೆ.
ಇದು ಹಿರೇಮಠದಲ್ಲಿ ಸ್ವಾಮಿಗಳು ಇಲ್ಲೇ ಇದ್ರು. ಸೊ ಹಾಗಾಗಿ ಇಲ್ಲೇ ಪೂಜೆ ಜಾಸ್ತಿ ಪೂಜೆ ಪುನಸ್ಕಾರ ಜಾಸ್ತಿ ಆಗುತ್ತೆ.
ಆಗಮಿಸಿದ ಮೇಲೆ ಆ ಪುರವೇ ಬದಲಾವಣೆಯಾಗ್ತದೆ.
ಅಂದರೆ
ಆ ಪುರದ ಹೆಸರು ಕೂಡ ಬದಲಾಗಿ ಹೋಗ್ತದೆ. ಅಂತಹ ಮಹಾ ಗೈದು ಈಗಲೂ ಕೂಡ ಆ ಪವಾಡಗಳು ಮತ್ತು ಆ ಅದೃಶ್ಯಗಳು ನಮ್ಮ ಕಣ್ಣ ಮುಂದೆಯೇ ಕೂಡ ಕಾಣ್ತದೆ. ಅಂತಹ ದೊಡ್ಡ ಇತಿಹಾಸವನ್ನು ಹೊಂದಿದೆ ಈಗಿನ ಕೊಟ್ಟೂರು. ಕೊಟ್ಟ ಊರು ಅಂತಂದರೆ ಕನ್ನಡದಲ್ಲಿ ಕೊಡು ಅಂದರೆ ಕೊಡುವುದು, ಅಂದರೆ ಎಲ್ಲವನ್ನು ಕೊಡುವುದು ಆ ಈಶ್ವರ ಎಂದರ್ಥ. ಹಾಗೆ ಈ ದೇವಾಲಯದ ಒಳಭಾಗದಲ್ಲಿ ಕೊಟ್ಟೂರಮ್ಮ ಎಂಬ ದೇವತೆ ಇದೆ. ಅದು ಕೂಡ ಕಂಬದಲ್ಲಿ ಒಡಮೂಡಿರೋದು. ಕಂಬದಲ್ಲಿಯೇ ಕೂಡ ಈ ಅಮ್ಮನ ವಿಗ್ರಹವನ್ನು ನಾವಿಲ್ಲಿ ಕಾಣಬಹುದು. ಮಕ್ಕಳಿಲ್ಲದವರು ಈ ದೇವಿ ಹತ್ರ ಬಂದು ಹರಕೆಯನ್ನು ಹೊತ್ಕೊತಾರೆ. ಹರಕೆಯ ಫಲಿಸಿದ ಮೇಲೆ ಆ ಗ್ರಾಮ ದೇವತೆಗೆ ಯಾವುದು ಭಾಗ್ಯವನ್ನು ಕೊಡ್ತಾರೆ ಅನ್ನೋದನ್ನ ಇಲ್ಲಿನ ವ್ಯಕ್ತಿಗಳು ವಿವರಿಸ್ತಾರೆ, ನೋಡೋಣ ಬನ್ನಿ.
ದೇವಸ್ಥಾನ ಇದು.
ಹೌದು,
ಅದು ಏನು ವಿಶೇಷ ಅಮ್ಮನವ್ರದ್ದು?
ಕೊಟ್ರೇಶನ ತಂಗಿ ಚೌಡೇಶ್ವರಿ.
ಕೊಟ್ರೇಶ್ವರನ ತಂಗಿನ ಇವರು?
ಹಾಂ, ಕೊಟ್ರೇಶ್ವರ ತಂಗಿ ಚೌಡೇಶ್ವರಿ ಕಂಬದಲ್ಲಿ ಉದ್ಭವ ಆಗಿದೆ.
ಕಂಬದಲ್ಲಿ ಉದ್ಭವ ಆಗಿರೋದು.
ಹೌದು.
ಇಲ್ಲಿ ತೊಟ್ಲೆಲ್ಲ ಕಟ್ಟಿದಾರಲ್ಲ, ಏನು ವಿಶೇಷ ಇದು?
ಹಾಂ, ಇದು ಮಕ್ಕಳಾಗಿದ್ದಿಲ್ಲ ಅವ್ರಿಗೆ, ಇದೇ ಊರವರು, ಅವ್ರಿಗೆ ಮಕ್ಕಳಾಗಿದ್ದಿಲ್ಲ.
ತೊಟ್ಲು ಕಟ್ಟಿದಾರಲ್ಲ, ಏನಿದು? ಹಾಂ ಹಾಂ ಹ್ಞೂ ಹಾಂ
4-5 ವರ್ಷ ಆಯಿತು. ಮತ್ತು ಅನ್ಕೊಂಡು ಹೋಗಿದ್ರ ಅವ್ರಿಗೆ ಹೆಣ್ಣು ಪಾಪ ಕೊಟ್ಟಾರ.
ಇಲ್ಲಿ ತೊಟ್ಲು ಕಟ್ಟಿದ್ದಾರೆ.
ಆಮೇಲೆ ಹಾಂ, ಅವ್ರು ಅನ್ಕೊಂಡು ಹೋಗಿದ್ದು ಮತ್ತು ಅವ್ರಿಗೆ ನೆರವೇರ್ಸ್ಯಾರಲ್ಲ, ಹೆಣ್ಣು ಪಾಪ ಕೊಟ್ಟತ್ತೆ, ಅವ್ರಿಗೆ ತಂದು ಶ್ರಾವಣದ ತಂದು ಹೋಗ್ತಿದ್ರು.
ಹಾಂ ಓಕೆ.
ಹಾಗೆಯೇ ಸ್ವಲ್ಪ ದೂರದಲ್ಲಿ ನಾವು ಹೋದಾಗ ಅಲ್ಲಿ ತೊಟ್ಟಿಲು ಮಠ ಎಂದು ಕಾಣ್ತು. ಈ ತೊಟ್ಟಿಲು ಮಠದಲ್ಲಿ ಗುರು ಕೊಟ್ಟೂರೇಶ್ವರರು ತೊಟ್ಟಿಲನ್ನ ಹಾಡ್ತಾರೆ. ಈ ಗ್ರಾಮದಲ್ಲಿಯೇ ಇರುವಂತಹ ಓರ್ವರಿಗೆ ಸಂತಾನ ಬಗ್ಗೆ ಇರುವುದಿಲ್ಲ. ಹಾಗಾಗಿ ಅವರಿಗೆ ಮಗುವಾಗಿ ಅದೇ ತೊಟ್ಟಿಲಲ್ಲಿ ಕೊಟ್ಟೂರೇಶ್ವರರು ಮಗುವಾಗಿ ಆ ತೊಟ್ಟಿಲಲ್ಲಿ ಮಲಗ್ತಾರೆ. ಅಲ್ಲಿ ಅವರಿಗೆ ಸಂತಾನ ಭಾಗ್ಯವನ್ನು ಕರುಣಿಸ್ತಾರೆ. ಈಗಲೂ ಕೂಡ ಆ ತೊಟ್ಟಿಲು ಇದೇ ಗ್ರಾಮದಲ್ಲಿ ಈ ತೊಟ್ಟಿಲು ಮಠದಲ್ಲಿ ಅವರಂತ ಮಲಗಿದಂಥ ತೊಟ್ಟಿಲು ನಾವು ಕಾಣಬಹುದು. ಈಗಲೂ ಕೂಡ ಈ ಗುರು ಕೊಟ್ಟೂರೇಶ್ವರರ ಈ ಒಂದು ಮಠದಲ್ಲಿ ಈಗಲೂ ಕೂಡ ಅದೇ ಗ್ರಾಮದ ಮಕ್ಕಳಿಲ್ಲದವರ ಮಠ. ಆಗಿನ ಕಾಲದಲ್ಲಿ ಯಾರಿಗೆ ಮಕ್ಕಳಾಗಿರಲಿಲ್ಲವೋ ಅವರ ಕುಟುಂಬಕ್ಕೆ ಸಂತಾನವನ್ನು ಕಂಡ ಮೇಲೆ ಆ ಕುಟುಂಬವೇ ಈ ಒಂದು ಮಠವನ್ನು ನೋಡಿಕೊಳ್ತಾ ಇರೋದು. ಇನ್ನು ಅಚ್ಚರಿ ಅಂತಂದರೆ ಅಲ್ಲಿ ತೊಟ್ಟಿಲನ್ನು ಯಾರಿಗೆ ಮಕ್ಕಳಿಲ್ಲವೋ ಅಂಥವರು ಹೋಗಿ ಆ ತೊಟ್ಟಿಲನ್ನು ತೂಗೋದ್ರಿಂದ ಕೊಟ್ಟೂರೇಶ್ವರ ಮಕ್ಕಳ ಭಾಗ್ಯವನ್ನು ಕರುಣಿಸಿದ್ದಾನೆ. ಹಾಗೆ ಇಲ್ಲಿ ಸಾಕಷ್ಟು ನಿದರ್ಶನಗಳು ನಮ್ಮ ಕಣ್ಣ ಮುಂದೆ ಬರ್ತದೆ. ಹಾಗೆ ಆ ಗುರು ಕೊಟ್ಟೂರೇಶ್ವರರನ್ನ ಇಲ್ಲಿ ಲಿಂಗ ರೂಪದಲ್ಲಿ ಪೂಜೆ ಮಾಡಲಾಗ್ತದೆ. ಇಲ್ಲಿ ಪ್ರತಿ ಸೋಮವಾರ ಹಾಗೂ ಗುರುವಾರದಂದು ಇಲ್ಲಿ ವಿಶೇಷ ಅಭಿಷೇಕ ಪೂಜಾದಿಗಳು ನಡೆಯುತ್ತವೆ. ಹಾಗೆ ಗುರು ಕೊಟ್ಟೂರೇಶ್ವರರ ತೊಟ್ಟಿಲ ದರ್ಶನ ಮಾಡೋದ್ರಿಂದ ಮಕ್ಕಳ ಭಾಗ್ಯವಿಲ್ಲದವರು ಸಾವಿರಾರು ಸಂಖ್ಯೆಯಲ್ಲಿ ಈಗಾಗಲೇ ಮಕ್ಕಳನ್ನು ಕಂಡಿದ್ದಾರೆ, ಇನ್ನು ಕಾಣುತ್ತಾ ಇದ್ದಾರೆ. ಇಂತಹ ಬಹಳಷ್ಟು ವಿಷಯಗಳನ್ನು ಇಲ್ಲಿ ನಾವು ತಿಳಿಯಬಹುದು. ನಾವು ಈ ವಿಡಿಯೋದ ಮುಗಿದ ಎಂಡಿನಲ್ಲಿ ಆ ಮಠವನ್ನು ಸಂಪರ್ಕಿಸುವಂಥ ನಂಬರನ್ನು ಕೊಡ್ತೀವಿ. ಇನ್ನು ಕೊಟ್ಟೂರೇಶ್ವರರ ವಿಶೇಷ ಅಂತಂದರೆ, ಆ ಗುರು ಕೊಟ್ಟೂರೇಶ್ವರರ ಜಾತ್ರಾ ಸಂದರ್ಭದಲ್ಲಿ ಬುಡಕಟ್ಟು ಜನಾಂಗದವರ ಮನೆಯಲ್ಲಿ ಒಂದು ಹಸು ಅಥವಾ ಮೇಕೆ ಅಥವಾ ಆಡು ಕರು ಹಾಕಬಹುದು. ಆ ಹಾಲನ್ನು, ಅದನ್ನು ಗಿಣ್ಣವನ್ನು ಮೊದಲು ನೈವೇದ್ಯವನ್ನು ಮಾಡ್ತಾರೆ. ಅದಾದ ಮೇಲೆ ಕೊಟ್ಟೂರೇಶ್ವರರ ರಥ ಸಾಂಗವಾಗಿ ಚಲಿಸ್ತದೆ. ಈ ಗ್ರಾಮದಲ್ಲಿ ಇನ್ನೊಂದು ವಾಡಿಕೆ ಇದೆ. ಕೊಟ್ಟೂರೇಶ್ವರರ ಜಾತ್ರೆ ಆಗುವ ಮೊದಲು ತೇರನ್ನು ತೇರಿನ ಮನೆಯಿಂದ ಹೊರಗಡೆ ಎಳಿತಾರೆ. ಆಗ ಆ ತೇರು ಸುಲಭವಾಗಿ ಹೋದರೆ ಆ ವರ್ಷ ಸುಸೂತ್ರವಾಗಿ ಆ ಜಾತ್ರೆ ನಡೆಯುತ್ತದೆ ಅಂತ. ಹಾಗೊಮ್ಮೆ ಏನಾದರೂ ತೇರು ಮುಂದೆ ಬರದೆ ಸ್ವಲ್ಪ ಏನಾದರೂ ಲೇಟಾದರೆ ಆ ವರ್ಷ ಯಾವುದೋ ತೊಂದರೆ ಅಡಗಿದೆ ಎಂಬುದು ಇವರಿಗೆ ಗೊತ್ತಾಗ್ತದೆ. ಅದು ಮೂಲ ನಕ್ಷತ್ರ ಕಳೆದ ನಂತರವೇ ಈ ತೇರು ಮುಂದೆ ಚಲಿಸೋಕೆ ಶುರುವಾಗೋದು. ಇದು ಮಹಾಪವಾಡ. ಆದರೆ ನಾವಿನ್ನು ಗಚ್ಚಿನ ಮಠದ ಬಗ್ಗೆ ಹೇಳೋದಾದರೆ, ಇದು ಸರಿಸುಮಾರು 16ನೇ ಶತಮಾನದಲ್ಲಿ ಬಹಳಷ್ಟು ಕಾಯಕ ಯೋಗಿಯ ಒಂದು ನಾಮಸ್ಮರಣೆಯನ್ನು ಇಲ್ಲಿ ನೋಡ್ಬೋದು. ಗುರು ಕೊಟ್ಟೂರೇಶ್ವರರು ಭೂಮಿಗೆ ಬಂದ ಮೇಲೆ ತಾವು ಜೀವೈಕ್ಯವಾಗಿ ಸಮಾಧಿಯನ್ನು ಹೊಂದಿದ್ದು, ಈಗಲೂ ಕೂಡ ಆ ಸಮಾಧಿಯಿಂದಲೇ ಸಾವಿರಾರು ಜನರಿಗೆ ಉತ್ತರವನ್ನು, ಆಶೀರ್ವಾದವನ್ನು ಕೊಡುವಂಥ ಈ ಒಂದು ಗಚ್ಚಿನ ಮಠ. ಈ ಮಠಕ್ಕೆ ಶಾಂತಿಯ ಮಠ ಅಂತ ಕೂಡ ಕರೀತಾರೆ. ಇಲ್ಲಿ ಬಹಳಷ್ಟು ಶಾಂತತೆ ಮತ್ತು ತಣ್ಣನೆಯವಾದಂಥ ವಾತಾವರಣವನ್ನು ನಾವು ಕಾಣಬಹುದು. ಇಲ್ಲಿ ನಾವು ಒಂದು 10 ನಿಮಿಷಗಳ ಕಾಲ ಕೂತ್ಕೊಂಡಾಗ ಯಾವುದೋ ಒಂದು ಶಕ್ತಿ ನಮ್ಮ ಹತ್ತಿರ ಬಂದು ಹೋಗುವ ಅನುಭವ ಅಂತೂ ಖಂಡಿತವಾಗಿಯೂ ಆಯಿತು. ಹಾಗೆ ಕೊಟ್ಟೂರೇಶ್ವರನ ದರ್ಶನ ಮಾಡ್ತಾ ಸ್ವಲ್ಪ ಕಾಲವನ್ನು ನಾನು ಅಲ್ಲಿ ಕಳೆದೆ. ಆಗ ಅದೇ ಪಕ್ಕದಲ್ಲಿ ಮೊಘಲ್ ಸಾಮ್ರಾಜ್ಯದ ಚಕ್ರವರ್ತಿ ಅಕ್ಬರ್ ಗುರು ಕೊಟ್ಟೂರೇಶ್ವರರಿಗೆ ಮಣಿದು ಮಣಿಮಂಚವನ್ನು ಅವರಿಗೆ ಉಡುಗೊರೆಯಾಗಿ ಕೊಟ್ಟಂತಹ ಈ ಮಣಿಮಂಚವನ್ನು ಕೂಡ ನೋಡಿದೆ. ಈ ಮಣಿಮಂಚ ಬಹಳಷ್ಟು ಸುಂದರ ಮತ್ತು ಬಹಳಷ್ಟು ಚಂದವಾಗಂತೂ ಉಂಟು. ಈ ಗುರು ಕೊಟ್ಟೂರೇಶ್ವರರ 16ನೇ ಶತಮಾನದ ಕೂಡ ಈ ಮಂಚವನ್ನು ಕಂಡು ನನಗೆ ಬಹಳಷ್ಟು ಆಶ್ಚರ್ಯ ಅನಿಸ್ತು. ಯಾಕೆಂದರೆ ಈಗಿನ ಕಾಲದ ಮಂಚಗಳು ಬಹಳಷ್ಟು ದಿನ ಉಳಿಯೋದಿಲ್ಲ. ಆದರೆ ಮೊಘಲ್ ಸಾಮ್ರಾಜ್ಯದಲ್ಲಿ ಕೊಟ್ಟಂಥ ಮಂಚ ಈಗಲೂ ಕೂಡ ನಮ್ಮ ಕಣ್ಣ ಮುಂದೆ ಇದೆ. ಇದೇ ವಿಸ್ಮಯ ಹೌದಲ್ವಾ? ಹಾಗೆ ಗುರು ಕೊಟ್ಟೂರೇಶ್ವರರು ಪಂಚ ಗಣಾಧೀಶ್ವರರಲ್ಲಿ ಒಬ್ಬರಾಗಿರ್ತಾರೆ. ಇನ್ನು ಈ 5 ಜನರಲ್ಲಿ ಕೊಟ್ಟೂರೇಶ್ವರರು ಮೂವರಾಗಿರ್ತಾರೆ. ಅವರ ಒಂದು ಜೀವಂತ ಸಮಾಧಿಯ ಮುಂದೆ ಕುಳಿತು ಧ್ಯಾನವನ್ನು ಮಾಡೋದ್ರಿಂದ ಮನಸ್ಸಿಗೆ ಆದಷ್ಟು ಮುದವನ್ನು ಅಂತೂ ಕೊಡ್ತು. ಹಾಗೆ ನಾನಿಲ್ಲಿಂದ ದಾವಣಗೆರೆಯಿಂದ ಹೋದಾಗ ಸ್ವಲ್ಪ ದಣಿವಾಗಿತ್ತು. ಅಲ್ಲಿ ಸ್ವಲ್ಪವನ್ನು ವಿಶ್ರಾಂತಿಯನ್ನು ಅಂದರೆ ಕಾಲವನ್ನು ಕಳೆದಾಗ ಸ್ವಲ್ಪ ಮನಸ್ಸಿಗೆ ಆಯಾಸ ತಗ್ಗಿ ಹೋಯಿತು. ಹಾಗೆ ಗುರು ಕೊಟ್ಟೂರೇಶ್ವರರ ದರ್ಶನವನ್ನು ಮಾಡಿ ನಿಮಗೂ ಕೂಡ ದರ್ಶನ ಆಗಲಿ ಅಂತೇಳಿ ಈ ವಿಡಿಯೋವನ್ನು ಮಾಡ್ತಿದ್ದು. ಹಾಗೆ ಗುರು ಕೊಟ್ಟೂರೇಶ್ವರರ ಮೂರನೇ ಮಠ ಅಂತ ಕರಿಬೋದು ಮೂರು ಕಲ್ಲಿನ ಮಠ. ಈ ಮಠದಲ್ಲಿ ಗುರು ಕೊಟ್ಟೂರೇಶ್ವರರು ತಾವು ಮೊದಲು ಭೂಮಿಗೆ ಇಳಿದು ಮತ್ತು ಅಲ್ಲಿ ಅವರು ಹುಟ್ಟಿದಂಥ ನೆಲೆ ಕಂಡಂಥ ಸ್ಥಳವನ್ನು ಅಂತ ಕರೀತಾರೆ. ಆದರೆ ಮಾಹಿತಿಯನ್ನು ನನಗೆ ಯಾವುದು ಹೆಚ್ಚಿನ ಮಾಹಿತಿ ನನಗೆ ಸಿಗಲಿಲ್ಲ. ನನಗೆ ಕೊಟ್ಟಂತಹ ಸಣ್ಣ ಪುಟ್ಟ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ನಿಮಗೆ ತಿಳಿಸ್ತಾ ಇದ್ದೀನಿ, ಗುರು ಕೊಟ್ಟೂರೇಶ್ವರರ ತಮ್ಮ ಶಿವಯೋಗ ಮತ್ತು ಹಠಯೋಗದಿಂದಲೇ ಅವರು ಸಾಕಷ್ಟು ಪ್ರಖ್ಯಾತಿಯನ್ನು ಪಡೆದಂಥವರು. ಏಕೆಂದರೆ ಇಡೀ ಪ್ರಪಂಚವನ್ನು ಇವರು ಭೂಮಿಯನ್ನು ಸುತ್ತಿದ್ದಾರೆ. ಅದಕ್ಕೆ ಸಾಕ್ಷಿ ಅಂದರೆ ಅರಸೀಕೆರೆ ತಾಲೂಕಿನಲ್ಲಿ ಇದೆ ಗುರು ಕೊಟ್ಟೂರೇಶ್ವರರ ಒಂದು ಬೆಟ್ಟ. ಅಲ್ಲಿ ಗುರು ಕೊಟ್ಟೂರೇಶ್ವರ ಕೊಟ್ರಪ್ಪನ ಬೆಟ್ಟ ಅಂತ ಕೂಡ ಈಗಲೂ ಕೂಡ ಕರೀತಾರೆ. ಅಲ್ಲಿ ಕೂಡ ಅವರು ಯೋಗ ಸಾಧನೆಯನ್ನು, ಶಿವಯೋಗವನ್ನು ಮಾಡಿದಂಥವರು. ಇನ್ನು ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರಿನ ಕೆಂಕೆರೆ ಗ್ರಾಮದ ಸಮೀಪದಲ್ಲೇ ಇದೆ ಪುರದ ಮಠ. ಅಲ್ಲೂ ಕೂಡ ಗುರು ಕೊಟ್ಟೂರೇಶ್ವರರು ತಪವನ್ನಾಗೈದಂತಹ ಗದ್ದೆ ಕೂಡ ಇದೆ. ಅವರು ಈ ಭೂಮಿಯನ್ನು ಸಂಚರಿಸಿ ಎಲ್ಲವೂ ಕೂಡ ಶಿವಧರ್ಮವನ್ನು ಸ್ಥಾಪಿಸುವಂಥ ಓರ್ವ ಮಹಾಯೋಗಿ ಹಾಗೂ ತನ್ನ ಮಹಾಸ್ವಾಮಿಗಳು ಅಂತ ಕರಿಬೋದು. ಇಲ್ಲಿ ವೀರಭದ್ರನ ದೇವಾಲಯ ಕೂಡ ಒಂದು ಕಾಣ್ತದೆ. ಅಲ್ಲಿ ವೀರಭದ್ರೇಶ್ವರರು ಯಾವುದೇ ಪೂಜೆ ಪುನಸ್ಕಾರ ಇಲ್ಲದಿದ್ದಾಗ ಕೊಟ್ಟೂರೇಶ್ವರಿಗೆ ಬಂದು ಆಜ್ಞೆಯನ್ನು ಮಾಡ್ತಾರೆ. ಆಗ ಕೊಟ್ಟೂರೇಶ್ವರರು ನೀನು ಬೆಟ್ಟದಲ್ಲಿ ಹೋಗಿ ನೆಲೆಸುವಂದಾಗ ವೀರಭದ್ರೇಶ್ವರ ಬೆಟ್ಟದಲ್ಲಿ ಹೋಗಿ ನೆಲೆಸಿದ್ದಾರೆ. ಹಾಗೆ ಅಲ್ಲಿ ಕೂಡ ಜಾತ್ರೆ ಉತ್ಸವಗಳು ಕೂಡ ಆಗ್ತದೆ ಅಂತ ವಾಡಿಕೆ ಇದೆ. ಈ ದರ್ಬಾರು ಮಠದಲ್ಲಿ ನಾವು ನೋಡೋದಾದರೆ ಈ ವಿಶೇಷ ದರ್ಬಾರಿನ ಮಠ ಅಂದರೆ ನೀವು ಯಾವುದೇ ಆಸೆ ಆಕಾಂಕ್ಷೆ ಅಥವಾ ನಿಮ್ಮ ಯಾವುದೇ ಕೋರಿಕೆ ಅಥವಾ ಬೇಡಿಕೆಗಳನ್ನು ನೀವು ತಂದು ಆ ದರ್ಬಾರ ಮಠದಲ್ಲಿ ಇಟ್ಟರೆ ಖಂಡಿತವಾಗಿಯೂ ಮುಂದೆ ಬರುವ ವರ್ಷಗಳಲ್ಲಿ ನಿಮ್ಮ ಕೋರಿಕೆ ಈಡೇರುತ್ತದೆ ಅಂತ ಹೇಳಿ ಹೇಳಲಾಗ್ತದೆ. ಹಾಗೆ ಗುರು ಕೊಟ್ಟೂರೇಶ್ವರನ ದರ್ಶನವನ್ನು ಮಾಡಿಕೊಂಡು ನಾವು ದಾವಣಗೆರೆ ಮರಳಿದ್ದು. ಹಾಗಾಗಿ ನಿಮಗೆ ಎಲ್ಲರಿಗೂ ಕೂಡ ಗುರು ಕೊಟ್ಟೂರೇಶ್ವರ ಎಲ್ಲರಿಗೂ ಅನುಗ್ರಹಿಸಲಿ ಅಂತ ಈ ವಿಡಿಯೋದಲ್ಲಿ ಕೇಳ್ಕೊಳ್ತಾ ಮುಂದಿನ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.
ಈ ಒಂದು ಮೂಲ ಮಠದ, ಈ ಮೂರ್ಕಲ್ ಮಠದ ವಿಶೇಷತೆ ಏನಿದೆ?
ಮೂರು ಕಲ್ಲು ಮಠ ಮೂಲ ಸ್ಥಾನ ಕೊಟ್ರಜ್ಜ ಹುಟ್ಟಿರೋದಕ್ಕೆ, ಕೊಟ್ರೇಶ್ವರ ಸ್ವಾಮಿಗಳು ಹುಟ್ಟಿರೋದು ಇದು ಮೂಲ ಸ್ಥಾನಕ್ಕೆ ಮೂರ್ಕಲ್ಲು ಮಠ ಅಂತ ಹೆಸರು. ಅದ ಇಲ್ಲಿ ಹುಟ್ಟಿ ತೊಟ್ಲ ಮಠ ತೊಟ್ಲಾಗಿ, ಗಚ್ಚಿ ಮಠ ಜೀವೈಕ್ಯ ಆಗಿ, ದೊಡ್ಡ ಮಠ ದರ್ಬಾರ ಮಾಡಿದ್ರು.
ಈ ವಿಶೇಷತೆ ಏನಿದೆ? ವಿಶೇಷ ಅಂದ್ರೆ ಏನಿದೆ?
ಈ ವಿಶೇಷತೆ ಏನಲ್ಲ,
ಅಲ್ಲಿ ಪೂಜೆ ಪುನಸ್ಕಾರಗಳು ಯಾವಾಗ ಏನೇನಾಗ್ತದೆ?
ಎಲ್ಲ ಅಲ್ಲ, ದಿನ ಇರ್ತೈತೆ ಪೂಜೆ, ದಿನ ಪೂಜೆ ಇರ್ತೈತೆ.
ದಿನ ಪೂಜೆ ಇರ್ತದೆ.
ಅಮಾವಾಸ್ಯೆ ದಿವಸ ಅಭಿಷೇಕಗಳು, ಶ್ರಾವಣದಾಗ ಒಂದು ತಿಂಗಳು.
ಈಗ ಕೊಟ್ಟೂರೇಶ್ವರರ ಮೂಲ ಇದರಲ್ಲ, ಅವರು ವಂಶ ಪರಂಪರೆ ಯಾರು ಗೊತ್ತು, ಯಾರು ಇದ್ದಾರ?
ನಾವು ಯಾರ್ಯಾರು, ನಮ್ಮ ಅಜ್ಜ ಹೋದ್ರು, ನಮ್ಮ ಅಪ್ಪರು ಹೋದ್ರು,
ಹಾಂ, ಅಂದರೆ ನೀವು ಕೊಟ್ರೇಶ್ವರರ ಮೂಲ ವಂಶಸ್ಥರು, ನೀವು ವಂಶಸ್ಥರು, ನೀವೇ ವಂಶಸ್ಥರು.
ವಂಶಸ್ಥರು ನಾವು. ಈಗ ನಮ್ಮ ಅಜ್ಜ, ನಮ್ಮಪ್ಪ, ನಮ್ಮ ಅಮ್ಮರು ಹೋದ್ರೆ ಈಗ ನಾವು ಮಾಡಕತ್ತೀವಿ.
ಹಾಂ, ಇದು ಅಂದರೆ ಕೊಟ್ರೇಶ್ವರ ಎಷ್ಟನೇ ತಲೆಮಾರಿನಲ್ಲಿ ಹುಟ್ಟಿದ್ದವರು ಅದು ಗೊತ್ತಿಲ್ಲ.
ಏನಂದ್ರೆ ಗೊತ್ತಿಲ್ಲ, ಅದು ಇದೈತಿ ದೊಡ್ಡ ಮಟ್ಟದಾಗ ಗ್ರಂಥ ಐತಿ ನೋಡ್ರಿ, ಅಲ್ಲಿ ಕೇಳಿದ್ರೆ ಹೇಳ್ತಾರೆ.
ಕಡ್ತ. ಹಾಂ ಹಾಂ, ಎಷ್ಟನೇ ತಲೆಮಾರಲ್ಲಿ ಹುಟ್ಟಿದ್ದವರು ಅಂತ ಅಂದ್ಬಿಟ್ಟು. ಈಗ ನೀವು ಮಿಕ್ಕ ಸಂತತಿ ನೀವೇ ಇರೋದು ಇಲ್ಲಿ, ನೀವೇ ಸಂತತಿ. ನೀವು ಭೇಟಿ ಮಾಡೋಕೆ ಅಂದ್ರೆ ನೀವು ಇಲ್ಲೇ ಹಾಂ, ಇದೇ ಮನೆ ಇಲ್ಲೇ, ಅಂದರೆ ಅವತ್ತಿನ ಕಾಲದಲ್ಲಿ ಇದೇ ಮನೆಯಲ್ಲೇ ಇರೋದು.
ಇಲ್ಲೇ ಇದ್ದೀರ ಮನೆ ನಮ್ಮದು, ಇಲ್ಲೇ ಇಲ್ಲೇ ಇದೀವಿ ನಾವು.
ಹಾಂ ಹಾಂ ಹಾಂ
ಮತ್ತು ಕೈಯೇ ಬಿಟ್ಟಲ್ಲ ನಮ್ಗೆ, ಇಲ್ಲೇ ಹಿಡ್ಕೊಂಡ್ರೆ ಮತ್ತೆ ಹೊರಗೆ ಕಳಿಸಿ ಅಲ್ಲ ತೆಲಿಗೆ.
ಹಾಂ, ಅದೆಲ್ಲ ಇಟ್ಕೊಂಡು. ಹಾಂ ಹಾಂ, ಎಷ್ಟು ಜನ ಮಕ್ಕಳು?